ಹಾಂ, ಎಲ್ರಿಗೂ ನಮಸ್ಕಾರ. ಇವತ್ತು ಹಾಂ ಗೌಡ್ರೆ, ನಿಮ್ಮ ಹೆಸರು?
ನಮಸ್ಕಾರ. ರಾಮಲಿಂಗೆ ಅಂದ್ಬಿಟ್ಟು, ಕೊಮ್ಮೇರಹಳ್ಳಿ, ಮಂಡ್ಯ ತಾಲೂಕು.
ನಿಮ್ಮೂರು? ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ, ಮಂಡ್ಯ ಜಿಲ್ಲೆ.
ಗೌಡ್ರೆ, ನಿಮ್ಮ ಹೆಸರು?
ನಮಸ್ತೆ, ನಾವು ಜೋಗಿಗೌಡರು, ಚಂದ್ಗಲ್ ಗ್ರಾಮ, ಮಂಡ್ಯ ಜಿಲ್ಲೆ.
ಓಕೆ. ಓಕೆ. ಈಗ ನಾವು ಮಂಡ್ಯ ಜಿಲ್ಲೆ ಅಂದರೆ ಮಾತೆತ್ತರು ಭತ್ತ ಕಬ್ಬು ಅನ್ನೋದೇ ಜಾಸ್ತಿ. ಆದರೆ ಅಂಥ ಸೀಮೆಯಲ್ಲೂ ನೀವು ಇವತ್ತೊಂದು ಅದ್ಭುತವಾಗಿ ಬಾಳೆ ಬೆಳೆದಿದ್ದೀರಿ, ಅದು ನೋಡೇ ಖುಷಿ ಆಯಿತು. ಅದಕ್ಕೋಸ್ಕರ ಇಲ್ಲಿ ಒಂದು ವೀಡಿಯೋ ಮಾಡೋಕ್ಕೆ ಬಂದು, ನೀವು ಏನು ಎಷ್ಟು ಎಕರೆ ಭೂಮಿ ಇದೆ, ಎಷ್ಟು ಬಾಳೆ ನೆಟ್ಟಿದ್ದೀರಿ, ಒಂದು ಸ್ವಲ್ಪ ವಿವರವಾಗಿ ತಿಳಿಸ್ಬೋದಾ?
ಸರ್, ಇದು ಎರಡು ಮುಕ್ಕಾಲು ಎಕರೆ ಜಮೀನು ಐತೆ.
ಹಾಂ.
ಎರಡು ಮುಕ್ಕಾಲಲ್ಲಿ ಎರಡೂವರೆಗೆ ನೆಟ್ಟಿದ್ದೀನಿ, ಬಾಳೆ ನೆಟ್ಟಿದ್ದೀನಿ.
ಓಕೆ.
ಇನ್ನೊಂದು ಹತ್ತು ಕುಂಟೆಗೆ ಸೀಮೂಲ ಹಾಕೊಂಡಿದ್ದೀನಿ ದನಗಳಿಗೆ.
ಓಕೆ. ಈಗ ಎರಡೂವರೆ ಎಕರೆಯಲ್ಲಿ ಎಷ್ಟು ಕಂದು ಬಾಳೆ ನೆಟ್ಟಿದ್ದೀರಿ?
ಎರಡು ಸಾವಿರದ ನಾನ್ನೂರು ಗೆಡ್ಡೆ ಇದೆ ಅಂತ ಹೇಳಿದ್ದಾರೆ ಅವ್ರು, ಲೆಕ್ಕ ಕೊಟ್ಟಿದ್ದಾರೆ ಗೆಡ್ಡೆ ನೆಡೋರು.
ಓಕೆ. ಹಾಂ.
ನಾನೊಂದು ಓದದ್ದು ಪದದ್ದೆಲ್ಲ ಬಿಟ್ರು ಒಂದು ಎರಡು ಸಾವಿರದ ಇನ್ನೂರು ಎರಡು ಸಾವಿರನೂ ಇರಬೇಕು ಅನ್ನೋ ಅನ್ಸ್ಕೊಂಡಿದ್ದೀನಿ.
ಹಾಂ, ಆಗಲಿ. ಒಂದು ಎರಡು ಸಾವಿರದ ನಾನ್ನೂರಲ್ಲಿ ಒಂದು ಎರಡು ಸಾವಿರ ಇರ್ಬೋದು ಅಂತ ಹಾಕೊಳ್ತಾ ಇದ್ದೀರಿ, ಕಡಿಮೆನೇ ಹಾಕತ್ತಾ ಇದ್ದೀರಿ, ಒಳ್ಳೆಯದು.
ಎರಡು ಸಾವಿರ ಇರ್ಬೋದು ಅಂತ ಹಾಂ ಅನ್ಕೊಂಡು.
ಆಗಲಿ. ಈಗ ಇದಕ್ಕಿಂತ ಬಾಳೆ ನೆಡೋಕ್ಕಿಂತ ಮುಂಚೆ ಏನು ಬೆಳೆದಿದ್ದೀರಿ, ಯಾವ ಥರ ಬೆಳೀತಾ ಇದ್ರಿ?
ಮಾಮೂಲಿ ಕಬ್ಬು ಬೆಳೀತಿದ್ದೆ, ಕಬ್ಬೇ ಜಾಸ್ತಿ ಬೆಳೀತಿದ್ದದ್ದು.
ಓಕೆ. ಹಾಂ. ಓಕೆ. ಹಾಂ
ಒಂದೆರಡು ಬೆಳೆ ಬೆ ಮೂರು ಬೆಳೆ ಬೆಳೆದೆ, ಆದ್ರೂ ಯಾಕೋ ಸರಿ ಬರಲಿಲ್ಲ.
ಹಾಂ ಹಾಂ.
ಇದಕ್ಕೆಲ್ಲ ಈ ಪ್ಲ್ಯಾಟ್ಗೆಲ್ಲ ಬರೀ ನೂರು ಟನ್ ಕಬ್ಬು ಆಯ್ತಾ ಬತ್ತು.
ಅದು ಎರಡೂವರೆ ಎಕರೆ ಜಮೀನಿಗೆ. ಓಕೆ.
ಎರಡೂವರೆ ಎಕರೆ ಜಮೀನಲ್ಲೂ ಸಿಕ್ಕಾಪಟ್ಟೆ ಹಿಂಸೆ ಆಯ್ತಿತ್ತು.
ಹಾಂ ಹಾಂ.
ಏನು ಉಪ್ಪು ಹಾಕಿದ್ರು ಏನು ಅಂತ ಇದಾಯ್ತಿರಲಿಲ್ಲ,
ಅಂದರೆ ಕೆಮಿಕಲ್ ಬಳಸೋದ್ರಿಂದ ನಿಮಗೇನು ಭೂಮಿಲೆಲ್ಲ ಸತ್ವ ಹೋಗಿತ್ತು, ನೀವು ಅಂದ್ಕೊಂಡಷ್ಟು ಇಳುವರಿ ಬರ್ತಾ ಇರಲಿಲ್ಲ.
ಏನು ಬರ್ತಾ ಇರಲಿಲ್ಲ.
ಹಾಂ, ಅದಕ್ಕೋಸ್ಕರ ನೀವು ಆರ್ಗ್ಯಾನಿಕ್ ಶಿಫ್ಟ್ ಆಗಬೇಕಂತ ಅಂದ್ಕೊಂಡ್ರಿ.
ಅದಕ್ಕೆ ಏನು ಮಾಡಿದೆ, ಒಂದು ವರ್ಷ ಕಿತ್ತಾಕ್ಬಿಟ್ಟು ತೆಕ್ಲು ಬಿಟ್ಟಿದ್ದು.
ಹಾಂ ಹಾಂ.
ಆಮೇಲೆ ಈ ಜೋಗಿಗೌಡ್ರು ಕಾಂಟ್ಯಾಕ್ಟ್ ಮಾಡಿದೆ.
ಓಕೆ. ಹಾಂ.
ಇಲ್ಲೇ ಫೋನಲ್ಲೇ ನೋಡ್ತಾ ಇದ್ಬೇಕಾದ್ರೆ ಸಿಕ್ಕಿದ್ರು.
ಓಕೆ. ಹಾಂ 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 ಹಾಂ
ಅವರು ಫೋನ್ ಮಾಡಿಬಿಟ್ಟು ಬರೋಕ್ಕೆ ಕೇಳಿದೆ ಗದ್ದೆ ಹತ್ರ. ಬಂದ್ಬಿಟ್ಟು ಅಂದರು, ಬಾಳೆ ನೆಡಬೇಕು ಅಂದ್ರೆ ನೀವು ಗುಂಪು ಬಾಳೆ ಮಾಡ್ಕೊಬಿಟ್ಟು ಒಳಗೆ ಮಿಶ್ರ ಹಣ್ಣಿನ ಗಿಡಗಳು ಬಾಕಿ ಅವೆಲ್ಲ ನೆಟ್ಕೊಳ್ಳಿ ಅಂತಂದರು, ಮಾಡಿ ಅಂತಂದರು.
ಹಾಂ. ತರಕಾರಿ ಎಲ್ಲ ಮಾಡಿ ಅಂದರು. ಹಾಂ ಹಾಂ ಹಾಂ.
ನಾನು ಬೇಡಿ, ಇದೊಂದು ಸಲ ನಾನು ಈ ಮಾಮೂಲಿ ಬೆ ಬಾಳೆನೇ ಬೆಳಿಬೇಕು ಅಂತ ಇಷ್ಟಪಟ್ಟೆ.
Okay okay
ಆಯಿತು ಹೋಗಲಿ, ಹಂಗಾದ್ಮೇಲೆ ನಾನು ನೀವು ನೆಡುವಾಗ ಹೇಳಿ ಏನು ಬೇಕು ಅದನ್ನು ಯಾವ ಒಸಿ ಒದಗಿಸ್ಕೊಡ್ತೀನಿ ಅಂತ ಹೇಳಿದ್ರು.
okay okay.
ಒದಗಿಸ್ಕೊಟ್ರೆ ಹಂಗೆ ಬೀಜ ಉಪಕರಣ ಅಂದ್ಬಿಟ್ಟು ಪೌಡ್ರ್ ಇವ ಔಷಧಿಗಳು ತಗೊಬಂದು ಕೊಟ್ಟರು.
ಹಾಂ, ಬೀಜೋಪಚಾರ ಅಂದರೆ ಬಾಳೆಕಂದುಗಳಿಗೆ ಬೀಜೋಪಚಾರ ಮಾಡಿಸಿದ್ರು.
ಹಾಂ, ಕಂದುಗಳಿಗೆ ನೆಡು ದಿವಸ ತಗೊಬಂದು ಇವೆಲ್ಲ ಅಜ್ಜಿ ಕೊಡಬೇಕು ನೀವು ನೆಡುವಾಗ ಅಂತಂದರು.
ಹಾಂ. ಓಕೆ. ಹಾಂ ಹಾಂ.
ನೆಟ್ಟು ಕೊಟ್ಟೆ. ಕೊಟ್ಟಾದಮೇಲೆ ಗೆಡ್ಡೆ ಒಂದು ತಿಂಗಳು ಆಯ್ತಾ ಬತ್ತು. ಆಮೇಲೆ ನಾನು ಒಳಕ್ಕೆಲ್ಲ ಸಾವತೆ ನೆಡ್ತೆ, ಸಾವತೆನೂ ಚೆನ್ನಾಗಿ ಬತ್ತು.
ಓಕೆ. ಹಾಂ ಹಾಂ
ಆಮೇಲೆ ಅವ್ರು ಬಂದು ಅಂದರು, ಈ ಸಪ್ಪೆ ಮಣ್ಣಿಗೆ ನೀವು ಕುಣಿಸಿದ್ರಿ, ಈಗ ಇಷ್ಟು ಡ್ರೈನ್ ಹೊಡಿಬೇಕಾದಿರಲಿಲ್ಲ, ಡ್ರೈನ್ ಹೊಡೆದು ಬಿಟ್ಟಿದ್ರಿ, ಏನೋ ಒಲಿ ಗೊಬ್ಬರ ಹಾಕಬೇಕು ಸಿಕ್ಕಾಪಟ್ಟೆ, ಕೊಟ್ಟಿಗೆ ಗೊಬ್ಬರ ಹಾಕಬಿಡಪ್ಪ ಅಂದರು.
ಹಾಂ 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 ಹಾಂ.
ಕೊಟ್ಟಿಗೆ ಗೊಬ್ಬರ ಆಗ ಒಂದು ಮೂರು ಸಲ ಕೊಟ್ಟಿಗೆ ಬ ಗೊಬ್ಬರನ ಒಳಗೆ ತಂದ ಗುಡ್ಡೆ ಹಾಕೊಂಡು ಸುರಿಸಿ ಸುರಿಸಿ ಸಾವತೆ ಆಯಿತು.
ಓಕೆ ಓಕೆ
ಒಂದು ಸಲ ತೇವರಿಗಳಿಗೆಲ್ಲ ಈ ದಿಂಡೆಗಳಿಗೆಲ್ಲ ತೆಂಗು ಸಸಿರು ಲೈನ್ಗೆಲ್ಲ ಕುಂಬಳ ನೆಟ್ಟಿದ್ದೆ, ಕುಂಬಳನೂ ಚೆನ್ನಾಗಿ ಬಂತು.
ಓಕೆ ಓಕೆ
ಅದಾದಮೇಲೆ ಈಗ ಮಾಮೂಲಿ ಡಾಕ್ಟ್ರ್ ಸಾಯಿಲ್ಗಳು ಕೊಡ್ತಾವ್ರಿ.
ಓಕೆ. ಏನೇನು ಕೊಟ್ರಿ ಈಗ ಬೀಜೋಪಚಾರ ಮಾಡಿದರೆ?
ಅದು
ಡಾಕ್ಟ್ರ್ ಸಾಯಿಲಲ್ಲಿ ಏನೇನು ಕೊಟ್ರಿ?
ಫಸ್ಟು ಡಾಕ್ಟ್ರ್ ಶಾಲೆ ಒಂದು ಟ್ರಿಪ್ ಕೊಟ್ಟೆ. ಆಮೇಲೆ ಒಂದು ಸರಿ ಬಿಡು ಅಂದರು, ತೊಪ್ಪೆನ ಕೊಟ್ಟಿದ್ರು, ಪೌಡ್ರು ಕೊಟ್ಟಿದ್ದರು.
ಹಾಂ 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 ಹಾಂ
ಆ ತೊಪ್ಪೆ ಅಡ್ಜಸ್ಟ್ ಮಾಡಿ ನಾನು ಒಂದು ನಾಲ್ಕೈದು ದಿವಸ ಕೊಳೆ ಹಾಕ್ಬಿಟ್ಟು ಅದನ್ನು ಆಳಂಗಳ ಕೈಲಿ ಬಿಡಿಸಿಸ್ದೆ.
ಓಕೆ ಹಾಂ ಆಗಲಿ.
ಅದು ಒಂದೇ ಟ್ರಿಪ್ಪು ಬಿಡಿಸಿದ್ದು.
ಹಾಂ ಹಾಂ
ಆಮೇಲೆ ಒಸಿ ಪ್ಲ್ಯಾಟ್ಗೆಲ್ಲ ಬಿಡ್ಬೇಕಾದ್ರೆ ಆಳುಗಳು ಸಿಗೋದು ಕಷ್ಟ.
ಹಾಂ ಹಾಂ
ಆಮೇಲೆ ಅದನ್ನು ತಂಪೊತ್ತಲ್ಲೇ ಬಿಡ್ಬೇಕಂತೆ, ಬಿಸಿಲೊತ್ತಲ್ಲಿ ಬಿಡೋಕ್ಕಾಗೋದಿಲ್ಲ.
ಓಕೆ
ಅದರಿಂದ ಏನು ಮಾಡಿದೆ ನಾನು, ಹಂಗಾಗಲ್ಲ ಸರ್, ಬೇರೆ ಏನಾರ ಅದಕ್ಕೆ ಇದ್ರೆ ಮಾಡಿ ಅಂತಂದೆ.
ಓಕೆ.
ಪೌಡ್ರು ಡಾ ಇವು ಕೊಟ್ಟಿದ್ದಾರೆ, ಒಂದು ಪೌಡ್ರುಗಳು ಕೊಟ್ಟು ಸರಿ ಅಂದ್ಬಿಟ್ಟು ಒಂದು ಇದು ಕೊಟ್ಟು ಬಾಟ್ಲುಗಳು ಕೊಡ್ತಾರೆ.
ಹಾಂ ಹಾಂ ಓಕೆ ಓಕೆ.
ಅದೊಂದು ಬ್ಯಾಚ್ ಬಿಟ್ಕೊತೀನಿ, ಈ ಡಾಕ್ಟ್ರ್ ಶಾಲೆ ಒಂದು ಬ್ಯಾಚ್ ಬಿಟ್ಕೊತೀನಿ. ಒಂದು ಕಮ್ಮಿ ಅಂದರೆ ಒಂದು ಜಾಸ್ತಿ ಅಂದರೆ ಡಾಕ್ಟ್ರ್ ಶಾಲೆ ಬಿಟ್ಟಿರೋದು ಒಂದು ಆರು ಕೋರ್ಸ್ ಕೊಟ್ಟಿದ್ದೀನಿ, ಆರು ಏಳು ಕೋರ್ಸ್ ಕೊಟ್ಟಿದ್ದೀನಿ ಈಗ.
ಹಾಂ ಆಗಲಿ ಗೌಡ್ರೆ, ಈಗ ನೀವು ಅವ್ರು ಹೇಳ್ದಂಗೆ ಫಾಲೋ ಮಾಡಿದ್ರೆ ಈಗ ನೋಡಿ ಎಷ್ಟು ತಿಂಗಳು ಬಾಳೆ ಈಗ ಗೊನೆ ಆಲ್ರೆಡಿ ಗೊನೆ ಬಂದಿದೆ, ಎಷ್ಟು ತಿಂಗಳಾಯ್ತು ಈಗ?
ಈಗ ಈ ಮೂವತ್ತಕ್ಕೆ ಒಂದು ಒಂಬತ್ತು ತಿಂಗಳಾಗ್ತದೆ.
ಹಾಂ ವೀಕ್ಷಕರೇ ನೋಡಿ ವೀಕ್ಷಕರೇ, ಬೆಳೆ ಸಿರಿ ಮೊಳಕೆಯಲ್ಲಿ ನೋಡೋ ಅನ್ನಂಗೆ ಒಂಬತ್ತು ತಿಂಗಳಿಗೆ ಒಂದು ಒಳ್ಳೆಯ ಅದ್ಭುತವಾಗಿ ಗೊನೆ ಕಟ್ತಿದೆ. ಆ್ಯಕ್ಚುಲಿ ರೈಟ್ ಟೈಮು ಬಾಳೆ ಅನ್ನೋದು ಎಂಟೂವರೆ ತಿಂಗಳಿಂದ ಒಂಬತ್ತು ತಿಂಗ್ಳಿಗೆ ಬಾಳೆ ಗೊನೆ ಕಡಿತದೆ. ಹನ್ನೊಂದು ತಿಂಗಳಿಂದ ಹನ್ನೆರಡು ತಿಂಗಳು ಬೆಳೆ ಬಾಳೆ ಕಟ್ಟಾಗುತ್ತೆ. ನೀವೆಲ್ಲ ನೋಡ್ತಾ ಇರ್ಬೋದು ಎಲ್ಲ ಗೊನೆಗಳು, ನಾನೇನು ಒಂದು ಅಂತ ಹೇಳ್ತಾ ಇಲ್ಲ, ನಾನು ಎಲ್ಲೇ ಹಿಡೀಲಿ, ನೀವೆಲ್ಲ ಇಲ್ಲೇ ನೋಡ್ತಾ ಇರ್ಬೋದು. ಒಂದು ಬಾಳೆ ತೋಟ ಎಲ್ಲ ಕಡೆ ಒಂದು ಯೂನಿಫಾರ್ಮಿಟಿ ಮೇಂಟೈನ್ ಆಗಿದೆ. ಬಾಳೆ ಗೊನೆಗಳು ಕೂಡ ಹಂಗೆ ಕಡ್ದಿದೆ. ಈಗ ನಾನು ಇಲ್ಲೇ ಒಂದು ಬಾಳೆಗೊನೆಗೆ ಹೋಗಿ ಒಂದು ಚೂ ಸುಮಾರಾಗಿ ಚಿಪ್ಸ್ಗಳು ಎಣಿಸ್ತೀನಿ ಎಷ್ಟಿದೆ ಅಂತ. ಇದೊಂದು ನೋಡಿದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತಿದೆ. ಇಲ್ಲೊಂದು ಒಂಬತ್ತಿದೆ. ಇನ್ನೊಂದಕ್ಕೆ ಬರ್ತೀನಿ. ಇಲ್ಲೊಂದು ಬಾಳೆಕಂದುನ ಎಣ್ಸಿದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು. ಹೆಚ್ಚು ಕಡಿಮೆ ಇಲ್ಲಿ ಒಂದು ಹತ್ತರಿಂದ ಹನ್ನೊಂದು ಬಾಳೆ ಚಿಪ್ಗಳು ಕಡ್ದಿದೆ. ಒಂದು ಚಿಪ್ಗೆ ಕನಿಷ್ಠ ಅಂದರೆ ಒಂದರಿಂದ ಒಂದೂವರೆ ಕೆ ಜಿ ನಾವು ಹಾಕೊಂಡ್ರು ಮಿನಿಮಮ್ ಒಂದು ಹನ್ನೆರಡರಿಂದ ಹದಿನೈದು ಕೆ ಜಿ ಗೊನೆಗಳು ಬರ್ತಾಯಿದೆ ಅಂತ ಅನ್ನಿಸ್ತಾ ಇದೆ. ಅಂದರೆ ಒಂದು ಮಣ್ಣನ್ನ ಒಂದು ಫಲವತ್ತಾಗಿ ಇಟ್ಟಿದ್ರಿಂದ ಮತ್ತು ಅವ್ರು ಹೇಳ್ದಂಗೆ ಒಂದು ಅವ್ರೇನು ಜೋಗಿಗೌಡರು ಹೇಳಿದ್ರು ಅದನ್ನ ಫಾಲೋ ಮಾಡೋದ್ರಿಂದ ಒಂದು ಚೆನ್ನಾಗಿ ಬೆಳೆ ಬಂದಿದೆ. ಈಗ ಜೋಗಿಗೌಡರು ಯಾವ ರೀತಿ ಏನೇನು ಸಜೆಸ್ಟ್ ಮಾಡಿದ್ರು, ಹೆಂಗೆ ಮಾಡಿದ್ರು ಅಂತ ತಿಳ್ಕೊಳ್ಳೋಣ.